Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ, ಆಫ್ಟರ್ನೂನ್ ಆಗಿದೆ. Good afternoon. ನಾನು ಇನ್ನೂ ಮಾರ್ನಿಂಗಲ್ಲಿ ಇದ್ದೀನಿ, ಆಫ್ಟರ್ನೂನ್ ಆಗಿಬಿಟ್ಟಿದೆ. ಆಗಲೇ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಪ್ರೋಗ್ರಾಮು ನಂದೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಅಂದರೆ ಒಂದಲ್ಲ ತುಂಬಾ ಇದೆ ಸ್ಟಿಚ್ ಮಾಡಬೇಕು, ಬಟ್ ಪ್ರಿನ್ಸಸ್ ಬ್ಲೌಸ್ನ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ, ಅದನ್ನೆಲ್ಲ ಸಾಧ್ಯ ಆದಷ್ಟು ಶೇರ್ ಮಾಡ್ತೀನಿ ಆಯಿತಾ. ನಾನೇ ಹೊಸದಾಗಿ ಟ್ರೈ ಮಾಡ್ತಾ ಇರೋದ್ರಿಂದ ಪರ್ಟಿಕ್ಯುಲರಾಗಿ ನಾನು ಕನ್ಫರ್ಮ್ ಆಗಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲ್ಲ. ಫಸ್ಟು ಅದನ್ನು ಸ್ಟಿಚ್ ಮಾಡಿ ಅದು ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಬಂತಂದರೆ ಆಮೇಲೆ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ಸೊ ಹಾಗಾಗಿ ನಾನು ಪೂರ್ತಿ ಡೀಟೇಲಾಗಿ ಏನು ಶೇರ್ ಮಾಡಲ್ಲ. ಜಸ್ಟ್ ಇವಾಗ ಒಂದು ಸ್ಯಾರಿ ಬ್ಲೌಸ್ನ ಕಟ್ ಮಾಡಿಬಿಟ್ಟು ಪ್ರಿನ್ಸಸ್ ಕಟ್ ಮಾಡಿ ಸ್ಟಿಚ್ ಮಾಡಿ ವೇರ್ ಮಾಡಿ ಅದು ಕರೆಕ್ಟಾಗಿ ಬಂತು ಫಿನಿಶಿಂಗ್ ಅಂದರೆ. ಜೊತೆಗೆ ಇನ್ನೂ ಸೀರೆ ಇದೆ, ಗೌರಿ ಗಣೇಶ ಹಬ್ಬಕ್ಕೆ ಅಂತ ಕೂಡ ಸೀರೆ ತೊಗೊಂಡಿದ್ದೀನಿ, ಶೇರ್ ಮಾಡ್ತೀನಿ ಅದು ಯಾವ ಸೀರೆ ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ. ಸೊ ಆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಕೊಳ್ಬೇಕು, ಅದಕ್ಕಿಂತ ಲೈನಿಂಗ್ ತೊಗೊಂಡು ಬಂದಿಲ್ಲ. ಜೊತೆಗೆ ನಾನು ಅದರಲ್ಲಿ ಅಂದರೆ ಸ್ವಲ್ಪ ಕಮ್ಮಿ ಪ್ರೈಸ್ ಇರೋದ್ರಲ್ಲೇ ಟ್ರೈ ಮಾಡೋಣ ಅಂತ. ನಾನು ಅದನ್ನು ಅವಾಗ ಕೊಟ್ಟು ತೊಗೊಂಡು ಬಂದಿದ್ದು ಮೇ ಬಿ 400 ಅಂತ ಅಂದ್ಕೊಳ್ತೀನಿ ಆ ಸೀರೆ. ಸೊ 400 ಅಲ್ವಾ, ಟ್ರೈ ಮಾಡಿ ನೋಡ್ತೀನಿ ಹೆಂಗೆ ಚೆನ್ನಾಗಿ ಬಂತು ಅಂದರೆ ಇವಾಗ ಗೌರಿ ಗಣೇಶ ಹಬ್ಬಕ್ಕೆ ಯಾವ ಸೀರೆ ತೊಗೊಂಡಿದ್ದೀನಿ ಅದನ್ನು ಟ್ರೈ ಮಾಡಿ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ಇಷ್ಟು ಸ್ಯಾರಿ ತೊಗೊಳ್ತೀನಿ, ಬಟ್ ಹಬ್ಬಗಳಲ್ಲಿ ವೇರ್ ಮಾಡೋಕ್ಕಾಗಲ್ಲ ಬ್ಲೌಸ್ ಸ್ಟಿಚ್ ಮಾಡದೇ ಇರೋ ಕಾರಣ. ಸೊ ನಂದು ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ. ರೇಷ್ಮೆ ಸೀರೆಗಳು ಸ್ವಲ್ಪ ನನಗೆ ಸ್ಟಿಚ್ ಮಾಡೋಕ್ಕೆ ಭಯ ಆಗುತ್ತೆ, ಹಾಳು ಮಾಡಿಬಿಡ್ತೀನಿ ಅಂದ್ಬಿಟ್ಟು ಅದನ್ನು ಬೇರೆ ಟೈಲರ್ ಹತ್ರನೇ ಕೊಟ್ಟಿದ್ದೀನಿ ಹೊಲಿಯೋದಕ್ಕೆ. ಸಿಂಪಲಾಗಿ ನಾನೇನು ವರ್ಕು ಹೇಳಿಲ್ಲ, ಯಾಕೆಂದರೆ ಅದು 80 ಗ್ರಾಮ್ಸ್ ಆಗಿರೋದ್ರಿಂದ ತುಂಬಾ ಸಾಫ್ಟಾಗಿತ್ತು. ಸೊ ಇನ್ನು ವರ್ಕ್ ಮಾಡಿಸ್ಬಿಟ್ರೆ ಅದು ಸೀರೆಗೆಲ್ಲ ಸಿಗಾಕೊಂಡ್ರೆ ಅನ್ನೋ ಒಂದು ಬಯಕೆ ನಾನು ಪ್ಲೇನಾಗೆ ಹೇಳಿರೋ ಅಂಥದ್ದು ಅವ್ರಿಗೆ. ಸೊ ಅದು ಸ್ಟಿಚ್ ಆಗಿ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದನ್ನು ಕೂಡ ಆಯಿತಾ. ಇವಾಗ ಊಟ ಮಾಡಬೇಕು, ಮಧ್ಯಾಹ್ನದ ಊಟ ಮಾಡಬೇಕು. ಊಟಕ್ಕೆ ಇವತ್ತು ನಾನು ಗೀ ರೈಸ್ ಮಾಡಿದ್ದೆ. ನಿನ್ನೆ ಬಂದ್ಬಿಟ್ಟು ಪನ್ನೀರ್ ಬಟರ್ ಮಸಾಲ ಮಾಡಿದ್ದೆ, ಅದಿನ್ನೂ ಕೂಡ ನೋಡ್ಬೋದು. ಏನು ಗೊತ್ತಾ, ಜಾಸ್ತಿ ಬಟರ್ ಎಲ್ಲ ಯೂಸ್ ಮಾಡಿದ್ರೆ ಹೆಚ್ಚಾಗಿ ತಿನ್ನೋದಕ್ಕಾಗಲ್ಲ ಗ್ರೇವಿನ. ನಾವು ನಾರ್ಮಲ್ ಆಗಿ ತಿಂತೀವಲ್ಲ ಆ ಥರ ಗ್ರೇವಿನ ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ಇನ್ನೂ ಕೂಡ ಹಾಗೆ ಉಳಿದಿದೆ, ಅದಕ್ಕೋಸ್ಕರ ಉಳಿದಿದೆ ಅಲ್ವಾ ಹೇಗೂ ಪನ್ನೀರ್ ಬಟರ್ ಗ್ರೇವಿ ಅಂದ್ಬಿಟ್ಟು ಏನು ಮಾಡಲಿ ಅಂತ ಥಿಂಕ್ ಮಾಡಿ ಬೆಳಗ್ಗೆಗೆ ಗೀ ರೈಸನ್ನು ಮಾಡಿರೋ ಅಂಥದ್ದು. ಸೊ ಅದಕ್ಕೂ ಅದಕ್ಕೂ ಕಾಂಬಿನೇಷನ್ ಸಕ್ಕತ್ತಾಗಿದೆ. ನಾನು ಹೇಳ್ದಂಗೆ ಮೊದಲೇ ಆ ಕಾಂಬಿನೇಷನು ಚೆನ್ನಾಗಿದೆ, ಪೂರಿಗೂ ಚೆನ್ನಾಗಿತ್ತು. ಸೊ ಈ ಥರ ಈಗ ಊಟ ಮಾಡಿಬಿಟ್ಟು ಆಮೇಲೆ ಕಟ್ಟಿಂಗನ್ನು ಮಾಡ್ತೀನಿ. ಕಟ್ಟಿಂಗ್ ಮಾಡಿ ಮತ್ತು ತುಂಬ ದಿನದಿಂದ ಒಂದು ಕುಚ್ಚು ವಿಡಿಯೋನ ಶೇರ್ ಮಾಡಿ ಅಂತೇಳಿ ತುಂಬಾ ರಿಕ್ವೆಸ್ಟ್ ಬರ್ತಾ ಇದೆ ನನಗೆ. ಸೊ ಹಾಗಾಗಿ ಆ ಒಂದು ವಿಡಿಯೋನ ಮಾಡಿ ಫಸ್ಟು ಅದನ್ನು ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ನಾನು ಬ್ಲೌಸ್ನ ಸ್ಟಿಚಿಂಗ್ ಮಾಡೋಕೆ ಕುತ್ಕೊಳ್ತೀನಿ. ನನ್ನ ಮಗ ಬಂದ್ಬಿಟ್ಟ ಅಂತಂದರೆ ಅವನು ಇದೆಲ್ಲ TV ಎಲ್ಲ ಹಾಕ್ಬಿಡ್ತಾನೆ ಜೋರಾಗಿ, ನನಗೆ ವಾಯ್ಸ್ ಓವರ್ ಮಾಡೋದು ಅದೆಲ್ಲ ಕಷ್ಟ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ. ಸೊ ಊಟ ಮಾಡಿಬಿಟ್ಟು ಆಮೇಲೆ ಫಸ್ಟು blouse cutting ಮಾಡ್ಕೊಳ್ತೀನಿ. ಕಟ್ಟಿಂಗ್ ಮಾಡಿ ಇಟ್ಬಿಟ್ಟು ಆಮೇಲೆ ಆ ವಿಡಿಯೋನ ಮಾಡಿ ಆಮೇಲೆ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಪ್ರೋಗ್ರಾಮ್ ಇಷ್ಟಿದೆ. ಕಟ್ಟಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಬರುತ್ತೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಕಟ್ಟಿಂಗ್ ಸ್ಟಿಚಿಂಗ್ ಎರಡೂ ಆದಮೇಲೆ. ಸೊ ತುಂಬ ದಿನನೇ ಆಗ್ಬಿಟ್ಟಿದೆ ಆ ಸ್ಯಾರಿ ತೊಗೊಂಡು, ಎಲ್ಲರೂ ಆಲ್ಮೋಸ್ಟ್ ವೇರ್ ಮಾಡಿಬಿಟ್ಟಿದ್ದಾರೆ ನನ್ನ ಫ್ರೆಂಡ್ಸ್ಗಳೆಲ್ಲ, ನಾನೇ ವೇರ್ ಮಾಡಿಲ್ಲ. ಜೊತೆಗೆ ಗೌರಿ ಹಬ್ಬ ಗಣೇಶ ಹಬ್ಬಕ್ಕೂ ಕೂಡ 2 ಸ್ಯಾರಿ ತೊಗೊಂಡಿದ್ದೀನಿ, ತೋರಿಸ್ತೀನಿ ಯಾವ ಸ್ಯಾರಿ ತೊಗೊಂಡಿದ್ದೀನಿ. ಇಷ್ಟ ಆದರೆ ನೀವು ಮಾಡಬೇಕಾಗಿರೋದು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ, ಮತ್ತು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ. ಇನ್ನು 10 ಹತ್ತಿದೆ, ಸೊ ಇನ್ನು 10 ಸಬ್ಸ್ಕ್ರಿಪ್ಷನ್ ಆಗ್ಬಿಡ್ತು ಅಂದರೆ ನಂದು 2K reach ಆಗುತ್ತೆ. ಸೊ ಪ್ಲೀಸ್ ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಸಿಗ್ತೀನಿ. ಜ್ವರ ಬಂದಾಗಿಂದ ನನಗೆ ಇವತ್ತೇ ಆ್ಯಕ್ಚುಲಿ ಹೇಳಬೇಕು ಅಂದರೆ ಫುಡ್ ಟೇಸ್ಟ್ ಸಿಗ್ತಾ ಇರೋದು. ಸೊ ಇಷ್ಟು ದಿನ ಟೇಸ್ಟ್ ಇಲ್ಲದೆ ಊಟ ಮಾಡ್ತಾಯಿದ್ದೆ, ಈಗ TV ಹಾಕ್ಕೊಂಡು ಸ್ವಲ್ಪ ಹೊತ್ತು ನನ್ನ ಫುಡ್ನ ಲಂಚ್ನ ಎಂಜಾಯ್ ಮಾಡಿ. ಊಟನೂ ಆಯಿತು, ಬ್ಲೌಸ್ ಕಟ್ಟಿಂಗು ಆಯಿತು. ಇನ್ನು ನೆಕ್ಸ್ಟ್ ಟಾಸ್ಕ್ ಬಂದ್ಬಿಟ್ಟು ನಂದು ಕುಚ್ಚು ವಿಡಿಯೋ ಮಾಡೋಣ ಅಂಥೇಳಿ ಸ್ಯಾಂಪಲ್ ವಿಡಿಯೋ ಮಾಡಬೇಕಷ್ಟೇ. ಇವಾಗ ಗೊತ್ತಿಲ್ಲ, ಟೈಮ್ ಆಲ್ರೆಡಿ 3:30 ಆಗ್ತಾಯಿದೆ. ಇನ್ನೇ ನನ್ನ ಮಗ ಬಂದ್ಬಿಡ್ತಾನೇನೋ, ಅಷ್ಟರಲ್ಲಿ ಸಾಧ್ಯ ಆದರೆ ಫಿನಿಶ್ ಮಾಡಿಬಿಡ್ತೀನಿ ಬೇಗ ಬೇಗ. ಫೈನಲಿ ಒಂದು ರಿಕ್ವೆಸ್ಟೆಡ್ ವಿಡಿಯೋನ ಕಂಪ್ಲೀಟ್ ಮಾಡಿದೆ ಇವಾಗ ಕುತ್ಕೊಂಡು. ಅದಕ್ಕೆ ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಫಸ್ಟು ಇದನ್ನು ಕಂಪ್ಲೀಟ್ ಮಾಡೋಣ, ನಾಳೆ ಏನೇ ಆದರೂ ಇದು ವಿಡಿಯೋ ಲೈವ್ ಆಗಬೇಕು ಅಂಥೇಳಿ. ಸೊ ಇದೇ ಥರ ಸೇಮ್ ಡಿಸೈನ್ ಒಬ್ಬರು ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಫೋನ್ ಮಾಡಿ ಕೇಳಿದ್ದಾರೆ ಹಾಕ್ಕೊಡಿ ಅಂಥೇಳಿ, ಅವ್ರಿಗೂ ಕೂಡ ತೋರ್ಸೋಕ್ಕಾಗತ್ತೆ ಸ್ಯಾಂಪಲ್ ಅಂತ ಹೇಳ್ಬಿಟ್ಟು. ಏನು ಗೊತ್ತಾ, ವಿಡಿಯೋದಲ್ಲಿ ನೋಡೋದಕ್ಕಿಂತ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ವಿಡಿಯೋದಲ್ಲಿ ಆಚೆ ಚಿಕ್ಕದಾಗಿ ಕಾಣುತ್ತೆ, ಬಟ್ ನಾನು ಹಾಕಿದಾಗ ಸ್ವಲ್ಪ ದೊಡ್ಡದಾಗಿ ಬರ್ತಾ ಇದೆ ಆಚು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಏನು ಗೊತ್ತಾ, ಹಾಕೋದ್ರ ಮೇಲೂ ಡಿಪೆಂಡ್ ಆಗುತ್ತೆ ಸಮ್ಟೈಮ್ಸು. ಏನಂದರೆ ಕೆಲವರು ಟೈಟಾಗಿ ಹಾಕ್ತಾರೆ, ಇನ್ನು ಕೆಲವರು ಮೀಡಿಯಮಾಗಿ ಹಾಕ್ತಾರೆ, ಇನ್ನು ಕೆಲವರು ತುಂಬ ಲೂಸಾಗಿ ಹಾಕ್ತಾರೆ. ಸೊ ಅದು ನೋಡ್ಕೊಂಡು ಮಾಡ್ಬೇಕು ನಾವು, ಆದಷ್ಟು ಟೈಟ್ ಹಿಡಿದು ನಾವು ಮಾಡಬೇಕಾಗತ್ತೆ ಥ್ರೆಡನ್ನು. ಜೊತೆಗೆ ವಿಡಿಯೋದಲ್ಲಿ ನೋಡಿದ ಹಾಗೆ ರಿಯಲ್ ಆಗಿಯೂ 100% ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅದ್ರಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಾಣ್ತಾ ಇರುತ್ತೆ, ಬಟ್ ರಿಯಲ್ ಆಗಿ ನೋಡಿದಾಗ ಆರ್ಚ್ ದೊಡ್ಡದಾಗಿ ಬಂದಿರುತ್ತೆ. ಸೊ ಇದೇ ಡಿಸೈನ್ನ ಅವರು ಕೂಡ ಅಂದರೆ ಇದಲ್ಲ, ಇನ್ನೊಂದು ಡಿಸೈನ್ನ ಕೇಳಿದಂಥದ್ದು. ಸೊ ಈ ಡಿಸೈನ್ ಬಂತು ಮೋಸ್ಟ್ ರಿಕ್ವೆಸ್ಟೆಡು, ತುಂಬ ಕಮೆಂಟ್ ಬರ್ತಾ ಇತ್ತು, ಇದ್ರದ್ದು ಫುಲ್ ವಿಡಿಯೋನ ನಮಗೆ ಅಪ್ಲೋಡ್ ಮಾಡಿ, ಇದು ಫುಲ್ ವಿಡಿಯೋ ಅಪ್ಲೋಡ್ ಮಾಡಿ ಅಂತ. ಸೊ ಹಾಗಾಗಿ ಇವತ್ತು ಕುತ್ಕೊಂಡು ಸ್ಯಾಂಪಲ್ನ ಕೂಡ ಮಾಡಿದ್ದೀನಿ, ಬ್ಲೌಸ್ ಕಟ್ ಮಾಡಿದೆ, ಸ್ಯಾಂಪಲ್ ಮಾಡಿದೆ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್, ಕಾಫಿ ಮಾಡಿಬಿಟ್ಟು ನಾನು ಸ್ಯಾಂಪಲ್ ಮಾಡೋ ಇದರಲ್ಲಿ ನೋಡ್ಬೋದು ಎಲ್ಲ ಹೆಂಗೆ ಇದಾಗಿದೆ ಅಂತ. ಈಗ ಅದನ್ನೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ದೇವ್ರ ಪೂಜೆ ಮಾಡಿ ಆಮೇಲೆ ನಾನು ಬ್ಲೌಸ್ ಸ್ಟಿಚಿಂಗ್ ಕಡೆ ಮತ್ತೆ ಹೋಗೋದು. ಒಂದು ಕಂಪ್ಲೀಟ್ ಮಾಡಿಬಿಡ್ತೀನಿ ಸ್ಟಿಚ್. ಇವತ್ತು ಹಸ್ಬೆಂಡು ಮೀಟಿಂಗ್ ಇರೋದ್ರಿಂದ ಅವ್ರು ಬರೋದು 10:30 ಆ ಥರ ಆಗ್ಬಿಡುತ್ತೆ. ಅವ್ರು ಬರೋವರೆಗೂ ನನಗೆ ಸ್ವಲ್ಪ ಫ್ರೀ ಇರುತ್ತೆ. ನನ್ನ ಮಗ ಫಸ್ಟು ಈ ವಿಡಿಯೋ ಮಾಡೋಕೆ ಹೋಗ ಅವ್ನು ಬಂದ್ಬಿಡ್ತಾನೆ ಅಂತ ಅನ್ಕೊಂಡೆ, ಯಾಕೆಂದ್ರೆ ಅವ್ನು ಬಂದ ತಕ್ಷಣ ಟಿವಿ ಜೋರಾಗಿ ಹಾಕ್ಬಿಡ್ತಾನೆ, ನಾನು ವಿಡಿಯೋ ಮಾಡೋಕೆ ಕಷ್ಟ ಆಗುತ್ತೆ ಅಂತ. ಬಟ್ ಆಮೇಲೆ ಗೊತ್ತಾಯ್ತು ಯಾವುದೋ ಸ್ಕಿಟ್ ಇದೆ ಅವನಿಗೆ, September 5 teachers day ಪ್ರಯುಕ್ತ ಒಂದು ಸ್ಕಿಟ್ ನಡೀತಾ ಇದೆ. ಸೊ ಅದಕ್ಕೆ ಇವನು ಸೆಲೆಕ್ಟ್ ಆಗಿದ್ದಾನಂತೆ. ಅದಕ್ಕೆ 5 o'clock ಬಿಡ್ತಾರೆ ಅಂತ ಬೆಳಗ್ಗೆ ಹೇಳ್ಬಿಟ್ಟು ಹೋಗಿದ್ದ, ಮರ್ತ್ಬಿಟ್ಟಿದ್ದೆ ನಾನು ಅದನ್ನು. ಆಮೇಲೆ ನೆನಪಾಯ್ತು, ಸದ್ಯ ಅವ್ನು ಬರೋ ಅಷ್ಟರಲ್ಲಿ ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನನ್ನ ವಿಡಿಯೋ. ಅವ್ನು ಬಂದು ಅವನೇ ಕೆಳಗಡೆ ಕ್ರಿಕೆಟ್ ಆಡ್ತೀನಿ ಅಂತೇಳಿ ಹೋದ. ಹೋಗ್ಲಿ, ಅವನು ಕೂಡ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ಅಂತ ಈಗ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡ್ಬಿಟ್ಟು ದೇವ್ರ ದೀಪ ಹಚ್ಚಿ ಆಮೇಲೆ ನಾನು ಬ್ಲೌಸ್ ಸ್ಟಿಚಿಂಗ್ ನೋಡ್ತೀನಿ. ಸೊ ಅವ್ನಿಗೇನು UT ಇರಲ್ಲ, ಇವಾಗ ಟೆಸ್ಟ್ ಮುಗ್ದಿರೋದ್ರಿಂದ UT ಇರಲ್ಲ. ನಮ್ಮ ಮೇ ಬಿ UT ಇದ್ದರೆ ಅವ್ನಿಗೆ ಓದ್ಕೊಳಕ್ಕೆ ಹೇಳಿದ್ರೆ ಆಮೇಲೆ ಬಂದು ನಾನು ಅವ್ನು ಓದೋದಾದ್ಮೇಲೆ ಹೇಳ್ತೀನಿ. ಸೊ ಬ್ಲೌಸ್ ಡಿಸೈನ್ ಕೂಡ ಯಾವ ರೀತಿ ಬಂದಿದೆ ಅಂತ ನಾನು ಶೇರ್ ಮಾಡ್ತೀನಿ ಆಯಿತಾ. ಕುಚ್ಚು ಡಿಸೈನ್ ಮಾತ್ರ ಈ ಬ್ಲಾಗ್ ಮುಂಚೆನೇ ಅದು ಅಪ್ಲೋಡ್ ಆಗುತ್ತೆ. ಸೊ ಈ ವಿಡಿಯೋಗೆ ಮುಂಚೆನೇ ಅದನ್ನು ಅಪ್ಲೋಡ್ ಮಾಡ್ತೀನಿ, ಯಾಕೆಂದರೆ ತುಂಬ ಜನ ರಿಕ್ವೆಸ್ಟ್, ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ ನನಗೆ ಆ ವಿಡಿಯೋ ಅಪ್ಲೋಡ್ ಮಾಡಿ ಅಂತ, ಹಂಗಾಗಿ ಅದನ್ನು ಮಾಡಿದಂಥದ್ದು. ಇನ್ನೂ ಕೂಡ ಅದೊಂದೇ ಅಂತಲ್ಲ, ಇನ್ನೂ ಕೂಡ ಎಷ್ಟೊಂದು ವಿಡಿಯೋ ಇದೆ. ಈಗ ಒಂದೊಂದಾಗಿ ಇನ್ಮೇಲೆ ಫ್ರೀ ಆಗಿರ್ತೀನಲ್ವಾ, ಸೊ ಇನ್ಮೇಲೆ ಒಂದೊಂದಾಗಿ ಮಾಡೋಣ ಅಂತೇಳಿ ಅಂದ್ಕೊಂಡಿರೋಂಥದ್ದು. ಸೊ ಅವಾಗಿಂದ ಹೇಳ್ತಾನೆ ಇದ್ದೀನಿ, ಕಾಫಿ ಮಾಡ್ಕೊಂಡು ಕೊಟ್ಬಿಡ್ತೀನಿ.
ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ದೇವ್ರ ದೀಪ ಹಚ್ಚೋ ಅಷ್ಟರಲ್ಲಿ ನನ್ನ ಮಗ ಕೂಡ ಕ್ರಿಕೆಟೆಲ್ಲ ಆಡಿ ಮುಗಿಸಿ ಬಂದ ಮೇಲೆ ಅವನಿಗೂ ಕೂಡ ಹಾಲು ಮಾಡಿಕೊಟ್ಬಿಟ್ಟು ಓದ್ಕೊಳ್ಳೋದೇನಾದ್ರು ಇದೆಯಾ ಅಂತ ಕೇಳಿದೆ. ಅವ್ನು ಇದೆ UT ಅಂತ ಹೇಳ್ದ. ಸೊ ನಾನು ಇರೋದಿಲ್ಲ ಅಂದ್ಕೊಂಡಿದ್ದೆ, ಬಟ್ ಇತ್ತು. ಆಯ್ತಪ್ಪ ಸರಿ ಓದ್ಕೊ ನೀನು ಅಂತ ಹೇಳ್ಬಿಟ್ಟು ಅವನಿಗೆ ಓದೋಕ್ಕೆ ಕೂರಿಸ್ಬಿಟ್ಟು ನಾನು ಸ್ಟಿಚ್ ಮಾಡಿಬಿಡೋಣ ಅಂತೇಳಿ ಹೋದೆ. ಸೊ ಬ್ಯಾಕ್ ಡಿಸೈನ್ ಬೇರೆ ಏನಾದರೂ ಚೇಂಜ್ ಮಾಡಿ ಇಡೋಣ ಅಂಥೇಳಿ ಅಂದ್ಕೊಂಡೆ, ಬಟ್ ನನ್ನ ಹತ್ರ ಕ್ಯಾನ್ವಾಸ್ ಇರಲಿಲ್ಲ, ಹೋಗಿ ತೊಗೊಂಬರೋದಕ್ಕೂ ಆಗಲ್ಲ ಇವಾಗ. ಎನಿ ಕಾಸ್ಟ್ ಇವತ್ತು ಅದು ಸ್ಟಿಚ್ ಮಾಡಿಬಿಡ್ಬೇಕು ನಾನು. ಹೇಗೆ ಬರುತ್ತೆ ಅದು ಪ್ರಿನ್ಸಸ್ ಕಟ್ಟು, ಕಟ್ಟಿಂಗ್ ಎಲ್ಲ ಸರಿಗೆ ಬರುತ್ತಾ ಅನ್ನೋದು ನನಗಿತ್ತು. ನಾನು ನಾರ್ಮಲಾಗಿ ಹೊಲ್ದಿದ್ದೀನಿ ಪ್ರಿನ್ಸಸ್ ಕಟ್, ಬಟ್ ಅದು ನೀಟಾಗಿ ಶೇಪಲ್ಲಿ ಬರೋದಿಲ್ಲ, ಸ್ವಲ್ಪ ಪ್ರೆಸ್ ಆದಂಗೆ ಆ ಥರ ಬರುತ್ತೆ.
ಸೊ ಹಂಗಾಗಿ ಇದು ಬೇರೆ ರೀತಿ ಕಟ್ಟಿಂಗ್ ಮಾಡಿ ನೋಡೋಣ ಅಂಥೇಳಿ ಮಾಡಿ ಟ್ರೈ ಮಾಡಿದ್ದು. ಹಂಗಾಗಿ ಹೆಂಗೆ ಬರುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇತ್ತು. ಸೊ ಬೇಗ ಮುಗಿಸ್ಬಿಡೋಣ ಸ್ಟಿಚ್ ಮಾಡಿ ಅಂಥೇಳಿ ನಾರ್ಮಲ್ you ಶೇಪ್ನ ಇಟ್ಬಿಟ್ಟೆ ನಾನು. ಬ್ಯಾಕ್ you cut you ನೆಕ್ಕನ್ನು ಇಟ್ಬಿಟ್ಟೆ ನಾನು ಮಾಡಿಕೊಂಡೆ. ಸ್ಟಿಚ್ ಮಾಡ್ತಾ ಮಾಡ್ತಾ ಟೈಮ್ ಕಡೆ ನಾನು ನೋಡೇ ಇಲ್ಲ, ಆಲ್ಮೋಸ್ಟ್ 9:45 ಆ ಥರ ಆಗ್ಬಿಟ್ಟಿತ್ತು. ಸೊ ಸಡನ್ನಾಗಿ ಬಂದರು ಹಸ್ಬೆಂಡ್. ಅವ್ರು ಬಂದಾಗಲೇ ನಂಗೆ ಗೊತ್ತಾಗಿದ್ದು ಟೈಮ್ ಅಷ್ಟಾಗಿದೆ ಅಂತ. ಇನ್ನೇನು ಮಾಡೋದು ಆ ಟೈಮಲ್ಲಿ ಅಂದರೆ, ಸಂಜೆ ನನ್ನ ಮಗ ಸ್ಕೂಲಿಂದ ಬಂದು ಗೀ ರೈಸ್ ಎಲ್ಲ ತಿಂದಿದ್ದ. ಸೊ ಈಸಿಯಾಗಿ ಆಗೋವಂಥದ್ದು ಟೊಮೊಟೊ ಸಾಂಬಾರು ಮತ್ತು ರೈಸ್ ಮಾಡಿಬಿಟ್ಟು ಹಪ್ಪಳ ಮಾಡಿ ಕೊಟ್ಟೆ. ಅವ್ರು ಊಟ ಮಾಡುವಾಗ ಹೋಗಿ ಹಿಂಗೆ ಅವರೇ ಅಂತಲ್ಲ, ನಾನು ಮಾಡಿದ್ರು ಅಷ್ಟೇ ಬಂದು ಊಟ ತಿನ್ನಿಸು ಅಂತಾನೆ. ಎಲ್ಲರ ಮನೇಲೂ ಮಕ್ಕಳು ಹಿಂಗೆ ತಲಹರಟೆ ಮಾಡ್ತಾರೆ. ಜೊತೆಗೆ TV sound ಅಂತೂ ಜೋರಾಗಿ ಇಟ್ಟಿರ್ತಾರೆ. ಇದೊಂದು ಇರಿಟೇಷನ್ ನನಗೆ ತುಂಬಾ. ಅವ್ರು ಬಂದು TV ಹಾಕ್ಬಿಟ್ರೆ ಎಷ್ಟು ಸಲ ಹೇಳ್ತಾ ಇರ್ತೀನೋ, ಸೌಂಡ್ ಕಮ್ಮಿ ಕೊಡಿ, ಸೌಂಡ್ ಕಮ್ಮಿ ಕೊಡಿ ಅಂತ. ನಮ್ಮನೆ ಕೇಳೋದಲ್ಲದೆ ಪಕ್ಕದ ರೋಡು, ಹಿಂದಿ ರೋಡು, ಮುಂದೆ ರೋಡು, ಎಲ್ಲ ರೋಡ್ಗೂ ಕೇಳೋ ಥರ ಹಾಕಿರ್ತಾರೆ TV sound.
Loose loose ಥರ ಆಡ್ತಾನೆ. ಫೈನಲಿ ನನ್ನ ಬ್ಲೌಸ್ ಸ್ಟಿಚಿಂಗ್ ಕಂಪ್ಲೀಟ್ ಆಯಿತು. ಸ್ವಲ್ಪ ಮ್ಯಾಚಿಂಗ್ ಥ್ರೆಡ್ ಸಿಗ್ಲಿಲ್ಲ, ಹಾಗಾಗಿ ಸ್ವಲ್ಪ ರಿಸೆಂಬಲ್ ಇರುವಂಥದ್ದನ್ನೇ ಹಾಕಿದ್ದೀನಿ. ಇಲ್ಲ ಅಂದರೆ ಒಂಥರ ಮೈಂಡ್ ಡೈವರ್ಟ್ ಆಗ್ಬಿಡ್ತು ಅಂದರೆ ಮತ್ತೆ ಸ್ಟಿಚ್ ಮಾಡೋಕೆ ಮೂಡ್ ಬರಲ್ಲ ಅಂತ ಹೇಳ್ಬಿಟ್ಟು. ಸೊ ಬ್ಲೌಸ್ ಕಂಪ್ಲೀಟ್ ಆಗಿದೆ. ಇನ್ನು ಇದಕ್ಕೆ ಉಕ್ಸ್ ಎಮ್ಮಿಂಗ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಫಿನಿಶಿಂಗ್, ಅಂದರೆ ಫಿನಿಶಿಂಗ್ ಅಲ್ಲ, ಫಿಟ್ಟಿಂಗ್ ನೋಡಬೇಕು. ಸೊ ಅದೇನಾದ್ರು ಸಕ್ಸಸ್ ಆಯಿತು, ನೀಟಾಗಿ ಬಂತು ಶೇಪ್ ಅಂತ ಹೇಳಿದ್ರೆ ಇನ್ನು ಉಳಿದಿರೋ ಬ್ಲೌಸ್ಗಳೆಲ್ಲ ನನ್ನ ಪ್ರಿನ್ಸಸ್ ಕನ್ವರ್ಟ್ ಆಗ್ಬಿಡುತ್ತೆ. ಯಾಕೆಂದ್ರೆ ಇದು ಮಾಮೂಲಿ ಬ್ಲೌಸ್ ಹೊಲಿಯೋದಕ್ಕಿಂತ ತುಂಬಾನೇ ಈಸಿ. ಸೊ ಹಂಗಾಗಿ ನನಗೆ ಮಾಮೂಲಿ ಬ್ಲೌಸ್ಗಿಂತ ಇದನ್ನೇ ಬೇಗ ಬೇಗ ಹೊಲ್ದಾಕ್ಬಿಡ್ಬೋದಲ್ವಾ ಅಂಥೇಳಿ ಆಲ್ಮೋಸ್ಟ್ ಒಂದು 1.5 ಅವರ್ ಏನೋ ತೊಗೊಂಡೆ ಅಷ್ಟೇ ಅದು ಸ್ಟಿಚ್ ಮಾಡೋದಕ್ಕೆ. ಮಧ್ಯೆ ಮಧ್ಯೆ ಎದ್ದಿದ್ದು ಆಯಿತು. ನಾನು ಸ್ವಲ್ಪ ಬೆಳಗ್ಗೆಯಿಂದ full busy day, busy vlog ಆಗ್ಬಿಟ್ಟಿದೆ ಇವತ್ತಂತೂ. ಜೊತೆಗೆ ಗೌರಿ ಗಣೇಶ ಹಬ್ಬಕ್ಕೆ ಯಾವ ಸೀರೆನ ತೊಗೊಂಡಿದ್ದೀನಿ ಶೇರ್ ಮಾಡ್ತೀನಿ ಅಂತ ಅಂದಿದ್ದೆ. ಬಟ್ ಇವಾಗಂತೂ ಶಕ್ತಿನೂ ಇಲ್ಲ, ಎನರ್ಜಿನೂ ಇಲ್ಲ ನನಗೆ. ಸಾಧ್ಯ ಆದರೆ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಸ್ಟಿಚ್ ಮಾಡಿರೋ ಅಂಥ ಬ್ಲೌಸ್ ಬಂದ್ಬಿಟ್ಟು ಈ ಸ್ಯಾರಿದು. ಸೊ ಇದಕ್ಕೆ ನಾನು ಕೊಟ್ಟಿರೋದು ಮೇ ಬಿ 400 ಅಂತ ಅನ್ಕೊಳ್ತೀನಿ. ಯಾಕೆಂದರೆ ನೋಡ್ಬೋದು ಸೆರಗತ್ರ ಒಂದಿಷ್ಟೇ ಇಷ್ಟು ಡ್ಯಾಮೇಜ್ ಇತ್ತು. ಬಟ್ ಈ ಪ್ಯಾಟರ್ನ್ ಏನಿದೆ, ಈ ಫ್ಲೋರಲ್ ಪ್ರಿಂಟ್ ಏನಿದೆ, ಅದು ತುಂಬಾನೇ ಇಷ್ಟ ಆಗ್ಬಿಟ್ಟಿತ್ತು ನನಗೆ. ಸೊ ತಗೊಂಡ್ಬಿಟ್ಟಿದ್ದೆ ಆಲ್ರೆಡಿ, ತಗೊಂಡೆಲ್ಲ ಇಟ್ಕೊಂಡಿದ್ದೆ. ಆಮೇಲೆ ಲಾಸ್ಟಲ್ಲಿ ಒಂದ್ಸಲ ಎಲ್ಲ ಓಪನ್ ಮಾಡಿ ನೋಡಿದಾಗ ಆ ಥರ ಡ್ಯಾಮೇಜ್ ಕಾಣಿಸ್ತು. ಬಟ್ ಯಾಕೋ ಬಿಡೋದಕ್ಕೆ ಮನ್ಸಾಗ್ಲಿಲ್ಲ, ಇಷ್ಟೇ ತಾನೇ ಎಲ್ಲಾದ್ರೂ ಒಂದ್ ಕಡೆ ಹೈಡ್ ಆಗುತ್ತೆ ಬಿಡು ಅಂದ್ಬಿಟ್ಟು. ಇವಾಗ ನಾವು ಸ್ಯಾರಿ ತಗೊಂಡ್ಮೇಲೆ ಪಿನ್ ಹಾಕೊಂಡಾಗ ಎಲ್ಲಾದ್ರೂ ಹಿಂಗೆ ಹೇಳಿದ್ರೆ ಆ ಥರ ಎಲ್ಲ ಆಗುತ್ತಲ್ವ, ಆ ಥರ ಆಗಿದೆ. ಇರ್ಲಿ ಬಿಡು ಅಂದ್ಬಿಟ್ಟು ತಗೊಂಡಿದ್ದಂಥದ್ದು 400 ಏನೋ ಕೊಟ್ಟೆ. ಇದ್ರದ್ದು ಬ್ಲೌಸ್ ಅದನ್ನ ಸ್ಟಿಚ್ ಮಾಡಿದಂಥದ್ದು.
ಫಿಟ್ಟಿಂಗ್ ಕರೆಕ್ಟಾಗಿ ಬಂತಂದರೆ ನೆಕ್ಸ್ಟ್ ಪ್ರಿನ್ಸಸ್ ಕಟ್ಟಿಂಗೇ ಮಾಡ್ತೀನಿ. ಗೌರಿ ಗಣೇಶ ಹಬ್ಬಕ್ಕೆ ಯಾವ ಸೀರೆ ತೊಗೊಂಡಿದ್ದೀನಿ ಅಂತ ಮಾರ್ನಿಂಗ್ ವ್ಲಾಗ್ನ ಶೇರ್ ಮಾಡ್ತೀನಿ. ಈಗಂತೂ ಒಂದಿಷ್ಟು ಕೂಡ ಎನರ್ಜಿ ಇಲ್ಲ ನನಗೆ, ಮಲ್ಕೊಂಡ್ಬಿಡ್ತೀನಿ, ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸುಸ್ತು. ಒಂದು ವೀಡಿಯೋ ಎಡಿಟ್ ಬೇರೆ ಮಾಡೋದಿದೆ. ನಾನು ಮಧ್ಯಾಹ್ನ ಮಾಡಿದ್ನಲ್ಲ ಅದು ಕುಚ್ಚದ ವೀಡಿಯೋ, ನೋಡ್ತೀನಿ ಆಗುತ್ತಾ ಅಂತ. ಇಲ್ಲಾಂದರೆ ಬೆಳಗ್ಗೆನೇ ಎದ್ಬಿಟ್ಟು ಮಾಡ್ತೀನಿ, ಸಾಧ್ಯ ಇಲ್ಲ ಅಂದರೆ. ಇಲ್ಲ ಅಂದರೆ ಮಾಡ್ತೀನಿ. ನಿದ್ದೆ ಬಂದಿಲ್ಲ ಅಂದರೆ, ನಿದ್ದೆ ಬಂದಿಲ್ಲ ಅಲ್ಲ, ಬರ್ತಾ ಇದೆ ತುಂಬ. ಸೊ ಬೆಳಗ್ಗೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಗುಡ್ ನೈಟ್ ಎಲ್ಲರಿಗೂ. Good morning friends. So time ಬಂದ್ಬಿಟ್ಟು 11:15 ಆಗ್ತಾಯಿದೆ. ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದ್ಬಿಟ್ಟು ನೈಟ್ ಆದರೂ ಇದೇ ಪ್ರಾಬ್ಲಮ್ಮು, ಒಂದು 10-12 ಸೇರ್ಕೊಂಡ್ಬಿಡುತ್ತೆ, ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ, ನಿದ್ದೆ ಬರಲ್ಲ ಏನಿಲ್ಲ. ಬೆಳಗ್ಗೆನೂ ಅದೇ, ಸಂಜೆನೂ ನೈಟು ಅದೇ. ಸೊ ಏನು ಹೇಳ್ತಾ ಇದ್ದೆ, ಮೇನ್ ಟಾಪಿಕ್ಕೇ ಮರ್ತೋಯ್ತು ನನಗೆ. ಪೂಜೆ ಎಲ್ಲ ಆಯಿತು, ಇವಾಗ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಯಿತು. ಚಿಕ್ಕಪೇಟೆಗೆ ಹೊರಟಿದ್ದೀವಿ ನಾನು ನನ್ನ ಫ್ರೆಂಡ್ ಇಬ್ಬರೂ. ಅದಕ್ಕೋಸ್ಕರ ಅಂತಲೇ ನಾನೇನು ಬೆಳಗ್ಗೆ ಎಲ್ಲ ವ್ಲಾಗ್ನ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಲೇಟಾಗಿಬಿಡುತ್ತೆ ಅಂತ. ಸೊ ಇವಾಗ ಹೊರಡಬೇಕು, ತಿಂಡಿ ಮಾಡಿಬಿಟ್ಟು ಹೊರಡ್ತೀನಿ. ಸೊ ತಿಂಡಿಗೆ ಬಂದ್ಬಿಟ್ಟು ಇವತ್ತು ಗೊಜ್ಜು ಅವಲಕ್ಕಿ ಮಾಡಿದೆ. ನನ್ನ ಫ್ರೆಂಡಿಗೆ ನಾನು ಮಾಡೋವಂಥ ಗೊಜ್ಜು ಅವಲಕ್ಕಿ ತುಂಬ ಇಷ್ಟ. ಸೊ ಹಾಗಾಗಿ ಅವಳಿಗೆ ಸರ್ಪ್ರೈಸಾಗಿ, ಅವಳಿಗೆ ಹೇಳಿಲ್ಲ, ಅವ್ಳು ಫೋನ್ ಮಾಡಿದ್ಲು ನನಗೆ, ಅವಳಿಗೆ ಹೇಳಿಲ್ಲ ಈ ಥರ ಗೊಜ್ಜು ಅವಲಕ್ಕಿ ಮಾಡಿದ್ದೀನಿ ಅಂತೇಳಿ. ಸುಮ್ಮನೆ ತಿಂಡಿ ಮಾಡಿದ್ದೀನಿ ಅಷ್ಟೇ ಅಂತ ಹೇಳಿದ್ದು. ಅವಳಿಗೂ ಕೂಡ ಒಂದು ಸ್ವಲ್ಪ ಬಾಕ್ಸಲ್ಲಿ ಹಾಕೊಂಡು ಹೋಗ್ತೀನಿ. ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಚಿಕ್ಕಪೇಟೆಗೆ ಹೋಗೋದನ್ನೆಲ್ಲ ಶೇರ್ ಮಾಡ್ತೀನಿ. ಈ ವ್ಲಾಗಲ್ಲಿ ನಾನು ಗೌರಿ ಗಣೇಶ ಹಬ್ಬಕ್ಕೆ ಬಟ್ಟೆನ ತೊಗೊಂಡಿದ್ದೀನಿ ಅಂತ ಹೇಳಿದ್ದೆ. ಯಾವ ಸೀರೆನ ಗೌರಿ ಗಣೇಶ ಹಬ್ಬಕ್ಕೆ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸಿ ನಿಮಗೆ ಈ ವ್ಲಾಗ್ನ ಎಂಡ್ ಮಾಡಿಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ವ್ಲಾಗು ಚಿಕ್ಕಪೇಟೆದು ಸ್ಟಾರ್ಟ್ ಮಾಡೋಕ್ಕೆ ಸರಿ ಹೋಗುತ್ತೆ. ಸೊ ಅದಕ್ಕೆ ಅಂತಲೇ ಬಂದೆ. ಒಂದು ನಿಮಿಷ. ಸಿಂಪಲಾಗಿ ಎರಡು ಸ್ಯಾರಿನ ತೊಗೊಂಡಿದ್ದೀನಿ ಗೌರಿ ಗಣೇಶ ಹಬ್ಬಕ್ಕೆ ಅಂಥೇಳಿ. ಗೊತ್ತಿಲ್ಲ ಯಾವಾಗ ಬ್ಲೌಸ್ ಸ್ಟಿಚ್ ಮಾಡಿ ಹಾಕೊಳ್ತೀನೋ ಅಂಥೇಳಿ. ಒಂದು ಸ್ಯಾರಿ ಬಂದ್ಬಿಟ್ಟು ಇದು ರಾ ಸಿಲ್ಕ್ ಟೈಪ್ ಬರುತ್ತೆ ಇದು. ಸೊ ಒಂದು ಸ್ಯಾರಿ ಬಂದು ಈ ಪಿಂಕು, ತುಂಬ ದಿನದಿಂದ ಆಸೆ ಇತ್ತು ನನಗೆ ಈ ಒಂದು ಪಿಂಕ್ ಸ್ಯಾರಿನ ತೊಗೋಬೇಕು, ಅದು ಕೂಡ ಪೂರ್ತಿ ಪಿಂಕ್, ಯಾವುದೇ ರೀತಿ ಕಾಂಬಿನೇಷನ್ ಇರಬಾರ್ದು ಆ ಥರ. ಸೊ ಫೈನಲಿ ನನಗೆ ಸಿಕ್ತು. ಅದಕ್ಕೂ ಕೂಡ ಸಿಲ್ವರ್ ಬಾರ್ಡರ್ ಇರೋ ಸಿಕ್ಕಿದೆ. ಅದು ಇನ್ನೂ ಒಂಥರ ಯುನೀಕ್ ಆ ಥರ ನನಗೆ ಅನಿಸ್ತಾ ಇದೆ, ನಿಮಗೆ ಹೇಗೆ ಅನಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಇದಕ್ಕೆ ನಾನು ಕೊಟ್ಟಿರುವಂಥ ಪ್ರೈಸ್ ಬಂದು ಮೇ ಬಿ 1100ರಿಂದ 1200 ಒಳಗಡೆ ಕೊಟ್ಟಿರುವಂಥದ್ದು. ಸೊ ಸ್ಯಾರಿ ಫುಲ್ಲು ಓವರಾಲ್ ಇದೇ ಥರನೇ ಇದೆ, ಎರಡು ಸೈಡ್ ಬಾರ್ಡ್ರು ಸೇಮ್ ಇದೆ. ಇದ್ರದ್ದು ಸೆರಗು ಪಾಟ್ ಏನಿದೆ ಅಲ್ವಾ ಪಲ್ಲು, ಅದು ನಂಗೆ ತುಂಬಾ ಇಷ್ಟ ಆಯಿತು. ನೋಡ್ಬೋದು, ಪೂರ್ತಿಯಾಗಿ ಗ್ರ್ಯಾಂಡಾಗಿ ಕಾಣುತ್ತೆ.
ಸೆರಗು ಪಾರ್ಟ್ ಏನಿದೆ ಅದು. ಮತ್ತು ಓವರ್ ಆಲ್ ಸ್ಯಾರಿ ಫುಲ್ಲು ಇದು woven design. So woven ಆಗಿರುವಂಥದ್ದು, ಇದು ಪ್ರಿಂಟೆಡ್ ಅಲ್ಲ. ಮತ್ತು ಬಟ್ಟೆ ಕೂಡ ಅಷ್ಟೇ ತುಂಬಾ ವೆಯ್ಟ್ ಇದೆ, ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಮತ್ತು ಸ್ಯಾರಿ ಲೆಂತ್ ಕೂಡ ಚೆನ್ನಾಗಿದೆ. ಇದನ್ನು ನಾನು ಆಫ್ಲೈನ್ ಪರ್ಚೇಸ್ ಮಾಡಿರೋದು, ಆನ್ಲೈನ್ ಅಲ್ಲ. ಆನ್ಲೈನ್ ಆಗಿದ್ರೆ ಲಿಂಕ್ ನಿಜ ಪ್ರೊವೈಡ್ ಮಾಡ್ತಾ ಇದೆ. ಇದಕ್ಕೆ ಬಂದಿರುವಂಥದ್ದು ಬ್ಲೌಸ್ ಬಂದ್ಬಿಟ್ಟು ಸಪ್ರೇಟಾಗಿ ಕೊಟ್ಟಿದ್ದಾರೆ. ಸೊ ಈ ಥರ ಬಂದಿದೆ ಬ್ಲೌಸ್. ಇದು ಕೂಡ ಓವನ್ ಆಗಿರುವಂಥದ್ದನ್ನೇ. ಇದು ಸೇಮ್ ಬಾರ್ಡ್ರನ್ನು ಕೊಟ್ಟಿದ್ದಾರೆ. ಮತ್ತು ಬ್ಲೌಸ್ ಫುಲ್ಲು ಈ ಥರ ಫ್ಲವರ್ ಫ್ಲವರ್ ಬುಟ್ಟನ ಕೊಟ್ಟಿದ್ದಾರೆ. ಇದನ್ನು ಸಿಂಪಲ್ ಆಗಿ ಹೊಲ್ಕೊಳ್ಳೋಣ ಅಂತ, ಯಾಕೆಂದರೆ ಆಲ್ರೆಡಿ ಇದು ಬ್ಲೌಸೇ ಒಂಥರ ಗ್ರ್ಯಾಂಡ್ ಆಗಿದೆ ಫ್ಲವರ್ ಇರೋದ್ರಿಂದ. ಸೊ ಇದಕ್ಕೆ ಇನ್ನೇನು ನಾವು ಡಿಸೈನ್ ಮಾಡ್ಸೋಕ್ಕಾಗಲ್ಲ, ಹಾಗೆ ಹೊಲ್ಕೊಳ್ಳೋಣ ಅಂತ. ಮತ್ತು ಇನ್ನೂ ಒಂದು ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಇದು ಬಂದ್ಬಿಟ್ಟು ಈ ಸ್ಯಾರಿ. ಸೊ ಇದು ಸ್ವಲ್ಪ ಸೇಮ್ ಕ್ವಾಲಿಟಿನೇ ಬರುತ್ತೆ, ಮೆಟೀರಿಯಲ್ ಬರುತ್ತೆ. ಬಟ್ ಇದು ಅದು ಡೈಮಂಡ್ ಶೇಪಲ್ಲಿತ್ತು, ಇದು ಬಂದ್ಬಿಟ್ಟು ಸ್ಟ್ರೈಪ್ಸ್ ಥರ ಬಂದಿದೆ, ಸಿಂಗಲ್ ಲೈನ್ ಥರ ಬಂದಿದೆ. ಮತ್ತು ಇದು ಒಂದು ಸೈಡ್ ಚಿಕ್ಕ ಬಾರ್ಡ್ರು, ಇನ್ನೊಂದು ಸೈಡ್ ದೊಡ್ಡ ಬಾರ್ಡ್ರ್ ಇರುವಂಥದ್ದು. ಸ್ಯಾರಿ ಓವರ್ ಆಲ್ ಫುಲ್ಲು ಇದೇ ರೀತಿ ಇದೆ. ಇದು ಕೂಡ ಅಷ್ಟೇ ಸ್ಯಾರಿ ಲೆಂತ್ ತುಂಬಾ ಚೆನ್ನಾಗಿದೆ. ಇದಕ್ಕೂ ಸೇಮ್ ಪ್ರೈಸ್ ನಾನು ಕೊಟ್ಟಿರೋವಂಥದ್ದು. ಇದು ನೋಡ್ಬೋದು. ಅಂದರೆ ಇದಕ್ಕೆ ಸೆರಗು ಪಾರ್ಟ್ ಏನಿದೆ ಅದೇನು ಸ್ವಲ್ಪ ಗ್ರ್ಯಾಂಡಾಗಿಲ್ಲ, ಇಷ್ಟೇ ಸೆರಗು ಇರುವಂಥದ್ದು, ಇದಕ್ಕಿಂತ ಜಾಸ್ತಿ ಇಲ್ಲ. ಕಲರ್ ನನಗೆ ತುಂಬಾ ಇಷ್ಟ ಆಯಿತು ಅಂಥೇಳಿ ತೊಗೊಂಡೆ. ಇದೆರಡು ಸ್ಯಾರಿನ ನಾನು ಗೌರಿ ಗಣೇಶ ಹಬ್ಬಕ್ಕೆ ಅಂತೇಳಿ ತೊಗೊಂಡಿರೋವಂಥದ್ದು. ಹೆಂಗೆ ಕಾಣ್ತದೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ನೆಕ್ಸ್ಟ್ ಇದ್ರದ್ದು ಬ್ಲೌಸ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ಇದ್ರದ್ದು ಬ್ಲೌಸು ಫುಲ್ಲು ಇದೇ ಥರ ಎಂಬ್ರಾಯ್ಡ್ರಿ ವರ್ಕನ್ನು ಕೂಡ ಮಾಡಿದ್ದಾರೆ. ಅಲ್ಲಲ್ಲೇ ಚಮ್ಕಿನ ಹಾಕಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ಸೇಮ್ ಸಪ್ರೇಟ್ ಬ್ಲೌಸ್, ಇದಕ್ಕೂ ಅದಕ್ಕೂ ಎರಡಕ್ಕೂ ಸಪ್ರೇಟ್ ಬ್ಲೌಸೇ ಇದೆ. ಇದ್ರದ್ದು ಬ್ಲೌಸ್ ಪೀಸ್ ಬೇರೆ ಇದೆ, ಅದು ಪ್ಲೇನ್ ಇದೆ, ಇದು ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ ಅಷ್ಟೇ. ಸೊ ಇದು ಬಂದ್ಬಿಟ್ಟು ನಾನು ಗೌರಿ ಗಣೇಶ ಹಬ್ಬಕ್ಕೆ ತೊಗೊಂಡಿರುವಂಥ ಸ್ಯಾರೀಸ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಅಂತ. ಜೊತೆಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಇನ್ನು ಸ್ವಲ್ಪದ್ರಲ್ಲೇ ಇದ್ದೀನಿ, 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳಿ ಕೇಳ್ಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.